ಸರ್ಕಾರವ ಕುಮಾರಸ್ವಾಮಿ ಅವರು ಕೂಡ ರಾಜೀನಾಮೆ ಕೊಡ್ಲಿ, ಎಫ್ I R ಆಗಿದೆ ಅನ್ನೋ ರೀತಿ ಮತ್ತೆ ಜಿ ಟಿ ದೇವೇಗೌಡರು ಅಚ್ಚರಿ ಹೇಳಿಕೆ ಕೊಟ್ಟರು.
sir, G T ದೇವೇಗೌಡರು ಅಚ್ಚರಿಕೆ ಹೇಳಿಕೆ ಕೊಟ್ಟಿದ್ದಾರೆ ಸರ್. ಸರ್, ಜಿ ಟಿ ದೇವೇಗೌಡರು ವೇದಿಕೆ ಮೇಲೆ ಅಚ್ಚರಿ ಹೇಳಿಕೆ ಕೊಟ್ಟಿದ್ದಾರೆ. ಎಫ್ I R ಆದ ತಕ್ಷಣ ಎಲ್ಲರೂ ಕೂಡ ರಾಜೀನಾಮೆ ಕೊಡ್ಬೇಕಂತ ತಮ್ಮ ಪರವಾಗಿ
ಆಶ್ಚರ್ಯ ಏನಿದೆ ರೀ? ಆಶ್ಚರ್ಯ ಅವರೇನು ಹೇಳಿಕೆ ಏನು ಕೊಟ್ಟಿಲ್ಲ. ಕುಮಾರಸ್ವಾಮಿ ಅವರೇ ಪ್ರಾರಂಭದಲ್ಲೇ ಈ ಪಾದಯಾತ್ರೆ ಮಾಡೋದು ಬೇಡ ಅಂತೇಳಿ ಅವ್ರು ಹೇಳಿದರು. ಆಗ ಕುಮಾರಸ್ವಾಮಿ ಅವರು ಇವರು ಜಿ ಟಿ ದೇವೇಗೌಡರು ಅವರ ಮಾರ್ಗದರ್ಶನದ ಮೇಲೆ ಅವ್ರು ಮಾತಾಡಿದರು. ಅದನ್ನು ಮುಂದುವರ್ಸಿದ್ದಾರೆ ಅಷ್ಟೇ. ಅವ್ರ ಕೆಲವು ಒತ್ತಡ ಇತ್ತು, ಎಲ್ಲಿ ಮಂತ್ರಿಗಿರಿ ಡ್ರಾಪ್ ಮಾಡ್ತಾರೋ ಮತ್ತೊಂದೊಂದೇನೋ ಕೆಲವೇನೋ ಭಯ ಹುಡ್ಸಿದ್ರು ಅಂತ ಯಾರೋ ಸುದ್ದಿ ಹೇಳ್ತಾ ಇದ್ರು. ಬಹುಶಃ ಅದನ್ನು ಅವ್ರ ಒತ್ತಡದ ಮೇಲೆ ಅವರು ಸ್ವಲ್ಪ ಪಾರ್ಟಿಸಿಪೇಟ್ ಮಾಡಿದ್ರು ಅಷ್ಟೇ. ಈಗ ಅವರು ಅವತ್ತೇನು ಹೇಳಿದ್ರು ಇವತ್ತು ಅದನ್ನು ರಿಪೀಟ್ ಮಾಡಿದ್ದಾರೆ.
ಕುಮಾರಸ್ವಾಮಿ ಕೂಡ ರಾಜೀನಾಮೆ ಕೊಡ್ಲಿ ಆಗಿದ್ರೆ ಅಂತ ಹೇಳ್ತಾರೆ ಸರ್.